ನಮಸ್ಕಾರ. ನಮ್ಮಲ್ಲಿ ಎಷ್ಟೊಂದು ಜನ ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸ್ತೇವೆ. ಅಂದಿನ ದಿನ ಇಡೀ ದಿನ ಉಪವಾಸವಿದ್ದು ರಾತ್ರಿ ಚಂದ್ರನ್ ನೋಡಿ ಊಟ ಮಾಡ್ತೇವೆ ಅಥವಾ ಫಲಾಹಾರ ಸೇವಿಸ್ತೇವೆ. ಯಾಕೆ ಹೀಗೆ? ಯಾಕೆಂದ್ರೆ ಚೌತಿ ಹಬ್ಬದ ದಿನ ಚಂದ್ರನ್ ನೋಡಿದ್ರೆ ಅಪವಾದ ಬರುತ್ತೆ, ನೋಡಬಾರ್ದು ಅಂತೇವೆ. ಆದರೆ ಸಂಕಷ್ಟಹರ ಚತುರ್ಥಿ ಕೂಡ ನಾವು ಗಣೇಶನ ಪ್ರೀತ್ಯರ್ಥವೇ ಆಚರಿಸ್ತೇವೆ. ಆದರೆ ಅವತ್ತು ಮಾತ್ರ ಚಂದ್ರನ್ ನೋಡಿನೇ ಯಾಕೆ ಊಟ ಮಾಡಬೇಕು ಅಥವಾ ಫಲಾಹಾರ ಸೇವಿಸಬೇಕು ಅನ್ನೋದು ಒಂದು ಪ್ರಶ್ನೆ. ಅದಕ್ಕೆ ಈ ಕತೆ ಉತ್ತರ ಹೇಳುತ್ತೆ. ಒಮ್ಮೆ ಬ್ರಹ್ಮದೇವರು ಶಿವನನ್ನು ನೋಡಬೇಕೆಂದು ಕೈಲಾಸಕ್ಕೆ ಬಂದ್ರಂತೆ. ಇಬ್ಬರು ತಮ್ಮ ಕೋಣೆಯಲ್ಲಿ ಕುಳಿತು ಗಹನವಾದ ವಿಚಾರವೊಂದನ್ನು ಚರ್ಚಿಸ್ತಾ ಇದ್ರಂತೆ. ಆವಾಗ ನಾರಾಯಣ ನಾರಾಯಣ ಅಂತ ನಾರದ ಮುನಿಗಳು ಅಲ್ಲಿಗೆ ಬಂದರು. ಅವರು ಬರುವಾಗ ಒಂದು ಅದ್ಭುತವಾದ ಫಲವನ್ನು ತಗೊಂಡ್ಬಂದಿದ್ರು. ಅದನ್ನ ಶಿವನಿಗೆ ಕೊಟ್ಟರು. ಅದೇ ಸಮಯಕ್ಕೆ ಶಿವನ ಮಕ್ಕಳಾದ ಕಾರ್ತಿಕೇಯ ಮತ್ತು ಗಣೇಶ ಇಬ್ಬರು ಅಲ್ಲಿಗೆ ಬಂದರು. ಶಿವನ ಕೈಯಲ್ಲಿದ್ದ ಫಲವನ್ನು ನೋಡಿದ್ರು. ಆದರೆ ಶಿವನಿಗೆ ಮಾತ್ರ ಈಗ ಈ ಹಣ್ಣನ್ನು ಯಾರಿಗೆ ಕೊಡಲಿ ಎಂಬ ಪ್ರಶ್ನೆ ಕಾಡಿತ್ತು. ಆಗ ಅಲ್ಲೇ ಇದ್ದ ಬ್ರಹ್ಮದೇವರು ಕಾರ್ತಿಕೇಯ ಹಿರಿಯ ಮಗ, ಅವನಿಗೆ ಕೊಡು ಅಂತ ಹೇಳಿದರು. ಇದರಿಂದ ನಮ್ಮ ಗಣಪತಿಗೆ ತುಂಬಾ ಬೇಸರವಾಯಿತು. ಅಂತ ದಪ್ಪ ಮುಖ ಮಾಡಿಕೊಂಡು ಆಚೆ ಈಚೆ ಓಡಾಡ್ಕೊಂಡು ಮೂಲೆಯೊಂದರಲ್ಲಿ ಕುಳಿತುಕೊಂಡ. ಇದನ್ನೆಲ್ಲ ಆಕಾಶದಲ್ಲಿದ್ದ ಚಂದ್ರದೇವ ನೋಡ್ತಾ ಇದ್ದ. ಗಣಪತಿಯ ಅವಸ್ಥೆಯನ್ನು ನೋಡಿ ಚಂದ್ರದೇವಂಗೆ ತುಂಬಾ ತಮಾಷೆ ಅನ್ನಿಸ್ತು. ಜೋರಾಗಿ ನಗತೊಡಗಿದ, ಕೀಟ್ಲೆ ಮಾಡತೊಡಗಿದ. ಮೊದಲೇ ಬೇಸರದಲ್ಲಿದ್ದ ಗಣಪತಿಗೆ ಚಂದ್ರನ ಈ ತಮಾಷೆ ಇನ್ನೂ ಅಸಹನೆಯನ್ನುಂಟು ಮಾಡಿತ್ತು. ಚಂದ್ರದೇವ ಸುಮ್ಮನಿರು ಅಂತ ಹೇಳ್ದ. ಆದರೂ ಚಂದ್ರಂಗೆ ನಗು ತಡೆಯಲಾಗ್ಲೇ ಇಲ್ಲ. ಜೋರಾಗಿ ಬಿದ್ದು ಬಿದ್ದು ನಗತೊಡಗಿದ. ಇದರಿಂದಾಗಿ ಗಣಪತಿಯ ಕೋಪ ನೆತ್ತಿಗೇರಿತು. ಏ ಚಂದ್ರ, ನೀನು ತುಂಬ ಹೊಳಿತಾ ಇದೆಯಲ್ವಾ, ಬೆಳ್ಳಗೆ ಹೊಳಿತಾ ಇದೀಯಾ, ಅದರಿಂದಲೇ ನಿನಗೆ ಅಹಂಕಾರ. ನನ್ನನ್ನು ನೋಡಿ ನೀ ತಮಾಷೆ ಮಾಡ್ತಾ ಇದೆಯಲ್ಲ, ನಿನ್ನ ಅಹಂಕಾರವನ್ನು ನಾನು ಈಗಲೇ ಇಳಿಸ್ತೇನೆ ಅಂತ ಜೋರಾಗಿ ಕೂಗಿದ. ಆದರೆ ಚಂದ್ರ ಗಮನ ಕೊಡಲೇ ಇಲ್ಲ, ನಗ್ತಾನೇ ಇದ್ದ. ನಿಜವಾಗಿ ಹೇಳ್ಬೇಕಂದ್ರೆ ಚಂದ್ರನಿಗೆ ಅಹಂಕಾರ ನೆತ್ತಿಗೇರಿತ್ತು. ಬೆಳ್ಳಗೆ ಪಳಪಳ ಹೊಳಿತಾ ಇದ್ದ ಚಂದ್ರನ ನೋಡಿ ಎಲ್ಲರೂ ಆನಂದ ಪಡುವವರೇ, ನನ್ನಷ್ಟು ಸುಂದರ ಯಾರೂ ಇಲ್ಲ ಎಂಬ ಅಹಂಕಾರವಿತ್ತು. ಹಾಗಾಗಿ ಚಂದ್ರ ತನ್ನ ನಗುವನ್ನು ನಿಲ್ಲಿಸಲೇ ಇಲ್ಲ. ಕೋಪ ನೆತ್ತಿಗೇರಿದ ಗಣೇಶ ಜೋರಾಗಿ ಕೂಗಿ ಚಂದ್ರನಿಗೆ ಶಾಪವಿತ್ತ. ಎಲೈ ಚಂದ್ರ, ನೀನು ನನ್ನ ನೋಡಿ ನಗ್ತಾ ಇದೀಯಲ್ವಾ, ನಿನ್ನ ಹೊಳಪಿನಿಂದಾಗಿ ನಿನಗೆ ಈ ಜಂಬ ತಾನೆ, ಆದ್ರಿಂದ ಇನ್ನು ಮುಂದೆ ನಿನ್ನ ಈ ಹೊಳಪು ಕುಂದುತ್ತಾ ಹೋಗ್ಲಿ, ಅಂದ್ರೆ ಕ್ಷಯಿಸ್ತಾ ಹೋಗ್ಲಿ ಅಂತ ಶಾಪ ಕೊಟ್ಬಿಟ್ಟ.
ಈಗ ಚಂದ್ರನಿಗೆ ನಿಜವಾಗ್ಲೂ ದಿಗಿಲಾಯಿತು. ನೋಡ್ತಾ ನೋಡ್ತಾ ಇದ್ದಂತೆ ಚಂದ್ರನ ಹೊಳಪು ಕಡಿಮೆಯಾಗುತ್ತಾ ಬಂತು. ಲೋಕದಲ್ಲೆಲ್ಲ ಕತ್ತಲೆ ಆವರಿಸತೊಡಗಿತು. ಇದರಿಂದ ಬೇಸರಗೊಂಡ ದೇವತೆಗಳು ಕೂಡ ದಿಗಿಲಾದರು. ಎಲ್ಲ ದೇವತೆಗಳು ಸೇರಿ ಚಂದ್ರನ ಹತ್ರ ಹೋಗಿ, ನೀನು ಗಣಪತಿಯನ್ನು ಬೇಡಿಕೋ, ನಿನ್ನ ಹೊಳಪು ಕುಂದದಂತೆ ನೋಡಿಕೋ ಅಂತ ಹೇಳಿದರು. ಈಗ ಚಂದ್ರನಿಗೆ ತನ್ನ ತಪ್ಪಿನ ಅರಿವಾಯಿತು. ಅವನು ಗಣಪತಿಯ ಕಾಲಿಗೆ ಬಿದ್ದು ಬೇಡಿಕೊಂಡ, ಓ ಗಣೇಶ ಏಕದಂತ, ನೀನು ನನ್ನ ತಪ್ಪನ್ನು ಕ್ಷಮಿಸು, ನನ್ನ ಹೊಳಪನ್ನು ನನಗೆ ಹಿಂದಿರುಗಿಸು ಅಂತ ಬೇಡಿಕೊಂಡ. ಆಗ ಗಣೇಶ, ಕೊಟ್ಟ ಶಾಪವನ್ನು ಹಿಂತೆಗೆದುಕೊಳ್ಳಲಾಗದು, ಆದರೆ ಪರಿಣಾಮವನ್ನು ನಾನು ತಗ್ಗಿಸಬಲ್ಲೆ ಎಂದು ಹೇಳಿದ. ಮುಂದುವರೆದು, ಇನ್ನು ಮುಂದೆ 15 ದಿನಗಳ ಕಾಲ ನೀನು ಕ್ಷಯಿಸುತ್ತಾ ಹೋಗುವೆ. ಹೀಗೆ ಕ್ಷಯಿಸುತ್ತಾ ಹೋಗಿ 15ನೇ ದಿನ ಅಂದರೆ ಅಮಾವಾಸ್ಯೆ ದಿನ ನೀನು ಸಂಪೂರ್ಣವಾಗಿ ಕಾಣದಾಗುವೆ. ನಂತರ ಮರುದಿನದಿಂದ ಮತ್ತೆ ವೃದ್ಧಿಗೊಳ್ಳುತ್ತಾ ಹೋಗಿ ಹುಣ್ಣಿಮೆಯ ದಿನ ನೀನು ಮತ್ತೆ ಸಂಪೂರ್ಣವಾಗಿ ಕಾಣಿಸಿಕೊಳ್ಳುವೆ. ಈ ಒಂದು ತಿಂಗಳ ಅವಧಿಯಲ್ಲಿ ಕೃಷ್ಣ ಪಕ್ಷದ 4ನೇ ದಿನ ಅಂದರೆ ಚತುರ್ಥಿಯ ದಿನದಂದು ಜನರು ನನ್ನನ್ನು ಪೂಜಿಸುತ್ತಾರೆ, ವ್ರತ ಮಾಡುತ್ತಾರೆ, ಉಪವಾಸ ಮಾಡುತ್ತಾರೆ. ಅಂದಿನ ದಿನ ನನ್ನೊಂದಿಗೆ ನಿನಗೂ ಕೂಡ ಪೂಜೆ ಸಲ್ಲಲಿ ಎಂದು ಹರಸಿದ. ಹಾಗೆ ಬಿದಿಗೆ ದಿನ ಕೂಡ ನಿನ್ನ ಹೊಳಪು ಹೆಚ್ಚಾಗಲಿದೆ ಎಂದು ಹರಸಿದ. ಅಂದಿನಿಂದ ಸಂಕಷ್ಟಹರ ಚತುರ್ಥಿಯ ದಿನ ಉಪವಾಸದ ನಂತರ ಚಂದ್ರನ ನೋಡಿಕೊಂಡೇ ಉಪವಾಸವನ್ನು ಮುಗಿಸ್ತಾರೆ. ಚಂದ್ರ ಆಕಾಶದಲ್ಲಿ ಕಾಣಿಸ್ಲಿಲ್ಲ ಅಂದರೆ ಕೊನೆ ಪಕ್ಷ ಕ್ಯಾಲೆಂಡರ್ ಅಥವಾ ಫೋಟೋದಲ್ಲಾದರೂ ಚಂದ್ರನ ನೋಡಿಕೊಂಡೇ ಉಪವಾಸವನ್ನು ಬಿಡ್ತಾರೆ. ಇವತ್ತು ನಿಮಗೂ ಕೂಡ ಕತೆ ಗೊತ್ತಾಯ್ತಲ್ವಾ? ಇನ್ಮೇಲೆ ವ್ರತ ಮಾಡಬೇಕಿದ್ರೆ ಈ ಕಥೆನೂ ಕೂಡ ಒಮ್ಮೆ ನೆನಪು ಮಾಡ್ಕೊಳ್ಳಿ. ಮುಗಿಸೋಣ ಅಲ್ವಾ? ನಮಸ್ಕಾರ.